ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ನೂತನವಾಗಿರುವಂತ ಈ ತಾಳಿಕೋಟಿ ತಾಲೂಕಿಗೆ ಪತ್ರಕರ್ತರ ಸೇವೆ ಮಾಡಲಿಕ್ಕೆ ಕಂಕಣಬದ್ಧರಾಗಿ ಆ ರಂಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರ ಮೂಲಕ ಅಲ್ಲಾ ಜಳಗಡ ಜಳಗಿಡ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಿ ನೂತನವಾಗಿರುವಂತ ಈ ತಾಳಿಕೋಟಿ ತಾಲೂಕಿಗೆ ಪತ್ರಕರ್ತರ ಸೇವೆ ಮಾಡಲಿಕ್ಕೆ ಕಂಕಣಬದ್ಧರಾಗಿ ಆ ರಂಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರ ಮೂಲಕ ಅಲ್ಲಾ ಜಳಗಡ ಜಳಗಿಡ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಒಗ್ಗಟ್ಟಿನಲ್ಲಿ ಬಲವಿರುತ್ತದೆ ಎನ್ನುವ ಹಾಗೆ ಅತ್ಯಂತ ಒಗ್ಗಟ್ಟಿನಿಂದ ಒಮ್ಮನಸ್ಸಿನಿಂದ ಪತ್ರಿಕೋದ್ಯಮದಲ್ಲಿ ತಮ್ಮದೇ ಆದಂತಹ ಒಂದು ಸೇವೆ ಮಾಡುವುದರ ಮೂಲಕ ಹಿಂದುಳಿದಿರುವಂತಹ ಈ ತಾಲೂಕು ತಾಳಿಕೋಟಿ ತಾಲೂಕಿನ ಲೋಪದೋಷಗಳನ್ನ ತಮ್ಮ ಪತ್ರಿಕೆಗಳ ಮೂಲಕ ಹರಿತವಾದ ಪೆನ್ನನ್ನ ಲೇಖನೆಯನ್ನು ಬಳಸುವುದರ ಮೂಲಕ ಅಭಿವೃದ್ಧಿಯ ಪಥದಲ್ಲಿ ತಾಳಿಕೋಟಿ ತಾಲೂಕಿನ ಹೆಸರು ಅಜರಾಮರವಾಗಿ ಉಳಿಲಿಕ್ಕೆ ನಾವು ಕೂಡ ಕಂಕಣಬದ್ಧರಾಗ್ತೀವಿ ಅನ್ನುವಂತ ಮಹದಾಶೆಯನ್ನು ಇಟ್ಟುಕೊಂಡು ಈ ಎಲ್ಲ ಪತ್ರಕರ್ತರು ಕಾರ್ಯಕ್ರಮವನ್ನ ಅತ್ಯಂತ ಅದ್ಭುತವಾದಂತ ಸಂಘಟನೆ ಮಾಡಿದ್ದಾರೆ, ಆಯೋಜನೆ ಮಾಡಿದ್ದಾರೆ. ಅಭಿವೃದ್ಧಿಯ ಪಥದಲ್ಲಿ ತಾಳಿಕೋಟಿ ತಾಲೂಕಿನ ಹೆಸರು ಅಜರಾಮರವಾಗಿ ಉಳಿಲಿಕ್ಕೆ ನಾವು ಕೂಡ ಕಂಕಣಬದ್ಧರಾಗ್ತೀವಿ ಅನ್ನುವಂತ ಮಹದಾಶೆಯನ್ನು ಇಟ್ಟುಕೊಂಡು ಈ ಎಲ್ಲ ಪತ್ರಕರ್ತರು.
ಇದ್ದ ಪಂದ್ಯ ವಿಳಂಬವಾಗಿ ಪ್ರಾರಂಭಗೊಂಡೈತಿ ಅನ್ನೋದ್ರಾಗ ಬ್ಯಾಟ್ಸ್ಮನ್ ಏನೇನ್ ಬ್ಯಾಟ್ ಬ್ಯಾಟಿಂಗ್ ಇಳಿಬೇಕು ಅಷ್ಟನ್ನೋದ್ರಾಗ ಅಂಪೈರ್ ಬಂದ ಹೇಳ್ತಾನೆ, ಸರ್ ಬಾಲ್ ಕಳ್ದೈತ್ರಿ ಒಂದ್ ಹತ್ತು ನಿಮಿಷ ನಡೀರಿ ಅಂತ ಕರೆಕ್ಟ್ ಕೈ ಕೊಡ್ತಾನೆ. ಪರವಾಗಿಲ್ಲ. ಮೊದಲಿಗೆ ವೇದಿಕೆ ಮೇಲಿರುವಂತಹ ಪೂಜ್ಯರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸಿ ನನ್ನ ಮಾತುಗಳನ್ನ ಪ್ರಾರಂಭಿಸ್ತೇನೆ. ಕೊನೆಯದಾಗಿ ಮಂಜುನಾಥಣ್ಣವರು ಮಾತಾಡ್ತಿರ್ಬೇಕಾದ್ರೆ ಬಹಳ ಖುಷಿ ಅನ್ನಿಸ್ತು. ಯಾಕಂದ್ರೆ ತಮ್ಮನ್ನು ತಾವು ಹೊಗಳಿಕೊಳ್ಳುವಂತಹ ಜನಗಳ ಮಧ್ಯದೊಳಗೆ ತಮ್ಮ ಜೊತೆಯಲ್ಲಿರುವವರು ಮತ್ತು ತಮ್ಮ ಕ್ಷೇತ್ರದಲ್ಲಿರುವವರು ತಪ್ಪುಗಳನ್ನು ಮಾಡ್ತಾ ಇರೋದನ್ನ ಎತ್ತಿ ತೋರಿಸುವಂತ ದಿಟ್ಟತನ ಯಾವ ಪತ್ರಕರ್ತನಲ್ಲಿದೆಯೋ ಅವ ನಿಜವಾದ ಪತ್ರಕರ್ತ ಆಗೋದಕ್ಕೆ ಸಾಧ್ಯ ಇದೆ. ಆ ಕೆಲಸವನ್ನು ಅವ್ರು ಮಾಡಿದ್ದು ಬಹಳ ಖುಷಿ ಅನ್ನಿಸ್ತು. ಯಾಕಂದ್ರೆ ಪತ್ರಿಕೋದ್ಯಮವನ್ನ ನಾನು ಕಲ್ತವನು. ಇದರಲ್ಲಿ ಯಾರ್ಯಾರು ಪತ್ರಿಕೋದ್ಯಮವನ್ನ ಪತ್ರಿಕೋದ್ಯಮವನ್ನ ಒಂದ ವಿಷಯವನ್ನಾಗಿ ಕಲ್ತಿದ್ರು ನನಗೆ ಗೊತ್ತಿಲ್ಲ. ಬಟ್ ನಾನು ಮಾಸ್ಟರ್ ಡಿಗ್ರಿ ಮುಗಿಸಿದ್ದೆ ಪತ್ರಿಕೋದ್ಯಮದಲ್ಲಿ. ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಪತ್ರಿಕೋದ್ಯಮವನ್ನ ಪೂರೈಸಿ ಸಮಯ ಚಾನಲ್ಗೆ ಕ್ಯಾಂಪಸ್ ಇಂಟರ್ವ್ಯೂ ಸೆಲೆಕ್ಷನ್ ಆಗಿ, ಅದಾದ ನಂತರ ಸುವರ್ಣ, ಕಸ್ತೂರಿ ಹೀಗೆ ಹಲವಾರು ವಾಹಿನಿಗಳಲ್ಲಿ, ಅದಾದ ನಂತರ ಹಲವಾರು ಪತ್ರಿಕೆಗಳಲ್ಲಿ ಮತ್ತು ಸಿನಿಮಾ ಮಾಧ್ಯಮಗಳಲ್ಲಿ ಕೆಲಸ ಮಾಡಿದೆ. ನಮಗ್ ಕಲಿಸ್ತಿರ್ಬೇಕಾದಂತ ಟೈಮಲ್ಲಿ ಎ ಎಸ್ ಬಾಲಸುಬ್ರಹ್ಮಣ್ಯಂ ಸರ್ ಅಂತ ಹೇಳ್ಬಿಟ್ಟು ನಮ್ಗೆ ಹೆಚ್ ಇದ್ರು. ಇನ್ನೊಬ್ರು ರಾಯಣ್ಣ ಅಂತ ನಾವೇನ್ ಕರಿತೀವಿ, ಸಂಗೊಳ್ಳಿ ರಾಯಣ್ಣನ ಖಾನ್ದಾನ್ ಮಾಡ್ತಾ ಇದ್ದಿದ್ದು ಓಲೆಕಾರಿಕೆ. ಅಂದ್ರೆ ಇಲ್ಲಿರುವಂತ ಮಾಹಿತಿಯನ್ನು ಇನ್ನೊಂದು ಕಡೆ ತಲುಪಿಸುವಂತ ಕೆಲಸ. ಅವರು ಕೂಡ ಒಬ್ಬ ಪತ್ರಕರ್ತರಂತಾನೆ ಕೆಲಸ ಮಾಡ್ತಾ ಇದ್ರು. ಅದರ ನಂತರದಲ್ಲಿ ಬೆಳವಣಿಗೆ ಹೊಂದುತ್ತಾ ಹೊಂದುತ್ತಾ ಏನಪ್ಪಾ ಅಂದ್ರೆ ಪತ್ರಿಕೋದ್ಯಮ ಅನ್ನುವಂಥದ್ದು, ಪತ್ರಿಕೆ ಅನ್ನುವಂಥದ್ದು ಸೇವೆ ಇದ್ದಿದ್ದೇನಾಗ್ಬಿಡ್ತು ಅಂತಂದ್ರೆ ಉದ್ಯಮವಾಗಿ ಬೆಳವಣಿಗೆ ಆಗಿದೆ. ಇವತ್ತು ಸಮಸ್ಯೆ ಆಗ್ತಾ ಇರೋದು ಏನ್ ಗೊತ್ತೇನ್ರಿ, ಪತ್ರಿಕೆ ಅನ್ನುವಂಥದ್ದು ಸೇವೆ ಅನ್ನೋದು ಉಳಿದಿತ್ತು ಅಂದ್ರೆ ಯಾವ ಸಮಸ್ಯೆ ಇರ್ತಿದ್ದಿಲ್ಲ. ಪತ್ರಿಕೆ ಅನ್ನೋದು ಉದ್ಯಮವಾದ ನಂತರ ಉದ್ಯಮ ಅಂತಂದ್ರೆ ಲಾಭ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಸೊಲಗಿಲೆ ಹಾಕಬೇಕು, ಸನಕಿಲೆ ಜಕ್ಕೋಬೇಕು. ಸೊಲಗಿಲೆ ಹಾಕಬೇಕು, ಸನಕಿಲೆ ಜಕ್ಕೋಬೇಕು. ಎಲೆಕ್ಷನ್ ಮಾಡಿದ್ರು ನಾವು ಮಾಡೋದು ಅದನ್ನೇ. ಎಲೆಕ್ಷನ್ ಮಾಡುವಾಗ ನಿಮ್ಗೆ ಏನ್ ಹೇಳಿದ್ರು, ಸೆಲೆಕ್ಷನ್ ಮಾಡ್ರಿ ಅಂತ ಹೇಳ್ಬಿಟ್ಟು ಹೇಳಿದ್ದು. ಎಲೆಕ್ಷನ್ ಮಾಡುವಾಗ ಸೆಲೆಕ್ಷನ್ ಮಾಡು ಅಂತ ನಿಮಗೆ ಹೇಳ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ, ಎಲೆಕ್ಷನ್ ನಲ್ಲಿ ಸೆಲೆಕ್ಷನ್ ಮಾಡೋದಕ್ಕಿಂತ ಕಲೆಕ್ಷನ್ ಮಾಡೋದಕ್ಕೆ ಇಳಿತೀವಿ. ಕಲೆಕ್ಷನ್ ಮಾಡೋದಕ್ಕೆ ನಾವು ಇಳಿದ ನಂತರ ಆಯ್ಕೆಯಾಗಿ ಬಂದಂತ ಕರಪ್ಷನ್ ಮಾಡ್ಲಾರ್ದೆ ಇರ್ತಾನ, ಹೌದಲ್ಲ? ಸೊ ಒಬ್ಬ ಸಾಮಾನ್ಯವಾಗಿರುವಂತ ವ್ಯಕ್ತಿನೇ ದುಡ್ಡಿಗಾಗಿ ನಾವು ಹಂಬಲಿಸ್ತಾ ಇದೀವಿ ಅಂತಂದ್ರೆ, ಈಗ ಪತ್ರಿಕೋದ್ಯಮದ ವ್ಯವಸ್ಥೆ ಹೆಂಗಾಗಿದೆ ಅಂದ್ರೆ ಉದ್ಯಮವಾದ ನಂತರದಲ್ಲಿ ಇವೆಲ್ಲ ಅವಘಡಗಳು ಸಂಭವಿಸುವುದು ಸರ್ವೇ ಸಾಮಾನ್ಯ ಅನಿಸ್ಬಿಡುತ್ತೆ. ಆದರೂ ಕೂಡ ಪತ್ರಕರ್ತರಿಗಿರುವಂತಹ ಜವಾಬ್ದಾರಿ ಇದೆಯಲ್ಲ, ಸಾಮಾನ್ಯವಾದಂತಹ ಜವಾಬ್ದಾರಿ ಅಲ್ಲ. ಇವತ್ತು ಪತ್ರಿಕಾ ದಿನಾಚರಣೆ ಆಚರಣೆ ಮಾಡಾಕತ್ತಿದ್ದೀರಿ, ನಾನು ಹೇಳ್ಬೋದು ಪತ್ರಿಕೆಗಳು ಯಾವಾಗ ಪ್ರಾರಂಭಗೊಂಡಿತು, ಯಾವ ಹಂತದಲ್ಲಿ ಬೆಳವಣಿಗೆ ಹೊಂದಿತ್ತು, ದೇಶಭಾಷಾ ಪತ್ರಿಕೋದ್ಯಮ ಅಂದ್ರೆ ಏನು, ಆ ಪತ್ರಕರ್ತರು ಯಾವ ರೀತಿಯಾಗಿದ್ರು, ಇವೆಲ್ಲವುಗಳನ್ನ ಹೇಳುವುದಕ್ಕೆ ಮತ್ತು ಕೇಳುವುದಕ್ಕೆ ನೀವು ಯಾರು ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಅಲ್ಲ. ನಾನು ಹೇಳೋದಕ್ಕೆ ಇಲ್ಲಿ ಪತ್ರಿಕೋದ್ಯಮ ಉಪನ್ಯಾಸಕ ಪ್ರೊಫೆಸರ್ ಆಗಿ ನಾನು ನಿಂತ್ಕೊಂಡಿಲ್ಲ. ನಾನು ಒಬ್ಬ ಪತ್ರಕರ್ತ, ನಾನು ಒಬ್ಬ ಅಂಕಣಕಾರ. ಇವತ್ತಿಗೂ ಕೂಡ ಲೋಕದರ್ಶನ ಪತ್ರಿಕೆಯಲ್ಲಿ ಪ್ರತಿ ರವಿವಾರ ನನ್ನೊಂದು ಅಂಕಣ ಬರುತ್ತೆ. ಅಂಕಣದ ಹೆಸರೇ ಇದ್ದದ್ದಿದ್ದಂಗ.
ಅಂಕಣದ ಹೆಸರೇ ಇದ್ದದಿದ್ದಂಗ. ನಾವು ಮುಲಾಜಿಲ್ಲಾರ್ದೆ ಯಾವ ಬರೀತಾರಲ್ಲ, ಮುಲಾಜಿಲ್ಲಾರ್ದೆ ಯಾರು ಬರೀತಾರೆ, ಇದ್ದದಿದ್ದಂಗೆ ಯಾರು ಹೇಳ್ತಾರ ಅವ್ರು ನಿಜವಾದಂತ ಪತ್ರಕರ್ತರಾಗ್ತಾರೆ. ನಿಮ್ಮಲ್ಲಿ ಬಹಳಷ್ಟು ಜನ ಪತ್ರಕರ್ತರು ಇದ್ದೀರಿ ಅನ್ನೋಂಥ ಭರವಸೆಯಿಂದ ಮಾತಾಡ್ತಾ ಇದ್ದೀನಿ. ಇಲ್ಲಿ ಯಾರನ್ನು ನಾನು ಟಾರ್ಗೆಟ್ ಮಾಡಿ ಮಾತಾಡಲ್ಲ, ಯಾರನ್ನು ಯಾಕಂದ್ರೆ ನೀವು ಯಾರು ನನ್ನ ಪರಿಚಯನೇ ಇಲ್ಲ. ಇಲ್ಲಿದ್ದಾಗ ಪರಿಚಯವಿದ್ದು ಅವರು ಇವರು ಅಂತ ನಾನು ಹೇಳ್ದೆ ಅಂದ್ರೆ ತಪ್ಪಾಗುತ್ತೆ. ನೀವು ಯಾರು ಪರಿಚಯ ಇಲ್ಲ, ನೀವು ಏನು ಅಂತ ನನಗೆ ಗೊತ್ತಿಲ್ಲ. ಆದರೆ ಪತ್ರಕರ್ತನಿಗೆ ಇರುವಂತ ಸಾಮಾಜಿಕ ಜವಾಬ್ದಾರಿಗಳು ಮತ್ತು ಪತ್ರಕರ್ತನಿಗೆ ಇರಬೇಕಾದಂತ ಸಾಮಾಜಿಕ ಮೌಲ್ಯಗಳು ನಮ್ಮಲ್ಲಿ ಇದ್ರೆ ಸಾಕು, ಪತ್ರಿಕೋದ್ಯಮ ಯಶಸ್ವಿ ಆಗ್ತೈತಿ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಪತ್ರಿಕೋದ್ಯಮ ಅಂತ ಬಂದ ನಂತರ ಪತ್ರಿಕೋದ್ಯಮದ ಮೇಲೆ ಒಂದು ರೀತಿ ಏನಾಗಿದೆ ಅಂತಂದ್ರೆ ಡೆವಲಪ್ಮೆಂಟ್ ಆಗಿದೆ, ಇನ್ನೊಂದು ರೀತಿ ಏನಾಗಿದೆ ಅಂತಂದ್ರೆ ಹೊಡೆತ ಬೀಳ್ತಾ ಇದೆ. ನಾಗರಿಕ ಪತ್ರಿಕೋದ್ಯಮ ಅಂತ ಕರಿತೀವಿ, ನಾಗರಿಕ ಪತ್ರಿಕೋದ್ಯಮ ಅಂತ ಬಿಟ್ಟು ಸಿಟಿಜನ್ ಜರ್ನಲಿಸಂ ಅಂತ ಅದಕ್ಕೆ ಬಳಕೆ ಮಾಡ್ತೀವಿ. ಇವತ್ತು ಪ್ರತಿಯೊಂದು ಪತ್ರಿಕೆಗಳಲ್ಲಿ ಕೂಡ ನಿಮಗೆ ಅವಕಾಶ ಇದೆ, ಸಾಮಾನ್ಯ ಒಬ್ಬ ವ್ಯಕ್ತಿಯು ಕೂಡ ಬರೀಲಿಕ್ಕೆ ಅವಕಾಶ ಇದೆ. ವಾಚಕರ ವಾಣಿ, ವಾಚಕರ ವಿಜಯ, ಪತ್ರಪ್ರಭಾ ಅಂತ ಏನ್ ಕೊಡ್ತಾರಲ್ಲ, ಅದನ್ನ ನಾವೇನಂತ ಕರಿಬಹುದು ಅಂತಂದ್ರೆ ಸಿಟಿಜನ್ ಜರ್ನಲಿಸಂ. ನೀವು ಕೂಡ ಬರೀರಿ, ನಿಮ್ಮ ಸಮಸ್ಯೆಗಳನ್ನ ನೀವು ಹೇಳ್ರಿ. ಈಗ ಹೇಳಿದ್ರಲ್ಲ ವೈದ್ಯಾಧಿಕಾರಿಗಳು ನಿಂತ್ಕೊಂಡು ಏನಪ್ಪಾ ಅಂತಾರೆ, ಬರೀ ನೀವು ಬಂದಾಗ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಸಮಸ್ಯೆಗಳಾದಾಗ ಬಂದು ಪ್ರಶ್ನೆ ಮಾಡ್ತಿರಲ್ಲ, ಇಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು ಅಂತ ಯಾಕೆ ಎಲ್ಲರೂ ಒಟ್ಟಿಗೆ ಬರಲ್ಲ ಅಂತ ಪ್ರಶ್ನೆ ಮಾಡ್ತಾರಲ್ಲ, ತಪ್ಪಿಲ್ಲ, ಆ ಪ್ರಶ್ನೆಯಲ್ಲಿ ತಪ್ಪಿಲ್ಲ. ದಯವಿಟ್ಟು ಹೇಳ್ತಿದ್ದೀನಿ, ಪ್ರತಿಯೊಬ್ಬ ಪತ್ರಕರ್ತನು ಕೂಡ ತಾಳಿಕೋಟಿ ವಿಭಾಗದ ಮಟ್ಟದಲ್ಲಿ ಬರೆಯುವಂತ ಪ್ರತಿಯೊಬ್ಬ ಪತ್ರಕರ್ತನು ಒಂದೊಂದು ಅಂಕಣದೊಳಗೆ ಬರೀರಿ, ಒಂದೊಂದು ಲೇಖನದೊಳಗೆ, ಒಂದೊಂದು ಸ್ಟೋರಿ ಒಳಗೆ ಬರೀರಿ. ಏನಂತ ಬರೀಬೇಕು ಅಂತಂದ್ರೆ, ನಮ್ಮ ಈ ಊರಿನೊಳಗೆ ಏನಾಗ್ಬೇಕು ಅಂತಂದ್ರೆ ಆರೋಗ್ಯ ಇಲಾಖೆ ಸುಧಾರಣೆ ಆಗ್ಬೇಕು. ತಗೊಂಡ್ರಲ್ಲ ಊರಲ್ಲಿರುವಂತ ಎಲ್ಲರನ್ನ ಯಾವ್ದ್ಯಾವ್ದಕ್ಕೂ ಹೋರಾಟ ಮಾಡ್ತೀವಲ್ಲ, ಅದರಲ್ಲೂ ಕೂಡ ಪುಣ್ಯದ ನಗರ ಅಂತ ಕರೆಸ್ಕೊಂತೀವಿ, ಶರಣರ ನಗರ ಅಂತ ಕರೆಸ್ಕೊಂತೀವಿ. ಯಾಕಂದ್ರೆ ಕಾಸ್ಕೇಶ ಖಾಸ್ಗತೇಶ್ವರ ಶರಣರು ನಡೆದಿರುವಂತ ಪುಣ್ಯದ ನಗರ. ನೀವು ಮೊನ್ನೆ ಅಜ್ಜನ ಜಾತ್ರೆ ಮಾಡಿದಾಗ ಅದೆಷ್ಟು ಜನ ಸೇರಿದ್ರು ಗೊತ್ತಲ್ಲ, ಅಷ್ಟೇ ಜನ ಸೇರಿದ್ರಲ್ಲ, ಅಷ್ಟೇ ಜನ ಸೇರ್ಬಿಟ್ಟು ಮತ್ತೊಮ್ಮೆ ಏನಪ್ಪಾ ಅಂದ್ರೆ ನಮ್ಮ ಊರಿಗೆ ವೈದ್ಯಕೀಯ ಸೇವೆಯನ್ನ ಕೊಡಬೇಕು, ನಮ್ಮ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಒಂದು ಸರ್ತಿ ಪ್ರತಿಭಟನೆ ಮಾಡ್ರಿ, ಎಂತಿಂತ ಘಟಾನುಘಟಿ ಸರ್ಕಾರ ಆದ್ರೂ ಕೂಡ ನಿಮ್ಮ ಎದುರಿಗೆ ತಲೆ ಬಾಗ್ಲೇಬೇಕು. ಆ ಕೆಲಸ ಮಾಡ್ಬೇಕು. ಅದನ್ನ ಎಚ್ಚರಿಸುವಂತ ಕೆಲಸ ಯಾರು ಮಾಡ್ಬೇಕು ಅಂದ್ರೆ ಪತ್ರಕರ್ತರು ಮಾಡ್ಬೇಕು. ಅದನ್ನ ನಾವೇನ್ ಮಾಡ್ತಾ ಇದ್ದೀವಿ ನಾವೇನ್ ಮಾಡ್ತಾ ಇದ್ದೀವಿ ಸರ್? ನನಗೆ ಬಹಳ ನೋವಿನ ವಿಷಯ ಏನಂತಂದ್ರೆ, ಒಂದ್ ಕಡೆ ಇವ್ರು ಬರ್ದಿದ್ದನ್ನ ನಾನು ಓದ್ತಾ ಇದ್ದೆ, ಎಂ ಎಂ ಕಲಬುರ್ಗಿ ಅವ್ರು ಬರೀತಾರೆ. ಯಾವುದ್ರ ಕುರಿತಾಗಿ ಬರೆದ್ರು ಅಂದ್ರೆ, ಸಂಖ್ಯಾಬಾಳೆ ಅನ್ನುವಂತ ಒಂದು ನಾಟಕ ಬಂದಿತ್ತು, ಬಹುಶಃ ಎಲ್ಲರಿಗೂ ಗೊತ್ತಿದೆ ಸಂಖ್ಯಾಬಾಳೆ ಅನ್ನುವಂಥದ್ದು. ಆ ನಾಟಕವನ್ನ ಎಲ್ಲರೂ ನೋಡಿದೀವಿ. ಆ ಸಂಖ್ಯಾಬಾಳೆ ನಾಟಕದೊಳಗೆ ಏನಪ್ಪಾ ಅಂತಂದ್ರೆ, ಆ ಸೌಕಾರ್ತಿ ಅನ್ನುವಂತ ಒಂದು ಕ್ಯಾರೆಕ್ಟರ್ ಇದೆ, ಸಂಖ್ಯಾ ಅನ್ನುವಂತ ಒಂದು ಕ್ಯಾರೆಕ್ಟರ್, ಬಾಳೆ ಅನ್ನುವಂತ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ಸೌಕಾರ್ತಿ ಏನೋ ಕೆಟ್ಟದ್ದನ್ನ ಮಾಡುವಂತ ಹೈಲೈಟ್ ಮಾಡಿಬಿಟ್ಟು ಆ ನಾಟಕವನ್ನ ಪರಿಚಯ ಮಾಡಿದ್ರು. ಆದ್ರೆ ಅದರ ಹಿನ್ನೆಲೆ ಹಂಗಿರ್ಲಿಲ್ಲ. ಅದ್ರ ಹಿನ್ನೆಲೆ ಏನ್ ಪ್ರಾಬ್ಲಮ್ ಇತ್ತು ಅಂತಂದ್ರೆ, ಅಲ್ಲಿ ಇರುವಂತ ನಾಟಕ ಕಲಿಸುವಂತ ಮಾಸ್ತರ್ ಏನ್ ಮಾಡ್ದ ಅಂತಂದ್ರೆ, ಅಲ್ಲಿರುವಂತ ಹೆಣ್ಣು ಮಗಳ ಮೇಲೆ ಕಣ್ಣು ಹಾಕಿ ಅವಳು ಸಿಗದೇ ಇದ್ದಾಗ ಆ ಹೆಣ್ಣು ಮಗಳ ಒಂದು ಮಾನದ ಕುರಿತಾಗಿ ಅವಹೇಳನಕಾರಿಯಾಗಿ ಚಿತ್ರಿಸ್ಬಿಟ್ಟ. ಚಿತ್ರಿಸ್ಬಿಟ್ಟಿದ್ದಕ್ಕೆ ಏನಾಗ್ಬಿಡ್ತು ಅಂತಂದ್ರೆ, ಆ ಹೆಣ್ಣು ಮಗಳು ಬದುಕು ಹಾಳಾಯ್ತು, ಇದು ಒಂದು ನಾಟಕನೂ ಕೂಡ ಏನಪ್ಪಾ ಅಂದ್ರೆ ನಿಜವಾಗ್ಲೂ ಅರ್ಥ ಕೆಡಿಸ್ಕೊಂಡ್ಬಿಡ್ತು. ಅದಕ್ಕೆ ಅವ್ರು ಬರೀತಾರೆ ಕರೆ ಕರೆ ಸಂಧ್ಯಾ ಬಾಳೆ ಅಂತ ಬರೆದ್ರು. ಕರೆ ಕರೆ ಸಂಧ್ಯಾ ಬಾಳೆ ಅಂತ ಬರೆದ್ರು. ಆ ಕರೆ ಕರೆ ಸಂಧ್ಯಾ ಬಾಳೆ ಬರೀಬೇಕಾದಂತ ಟೈಮ್ ಒಳಗೆ ಅವ್ರು ಒಂದ್ ಕಡೆ ಉಲ್ಲೇಖ ಮಾಡ್ತಾರೆ. ಇಷ್ಟು ಅದ್ಭುತವಾದಂತ ಸಾಲುಗಳು ನನ್ನ ಹಿಡ್ಕೊಂಡು ಹೇಳ್ತೀನಿ, ಪ್ರತಿಯೊಬ್ಬ ಪತ್ರಕರ್ತನು ಈ ಸಾಲುಗಳನ್ನ ನೆನಪಿಟ್ಕೋಬೇಕು. ಪ್ರತಿಯೊಬ್ಬ ಪತ್ರಕರ್ತರು ಈ ಸಾಲುಗಳನ್ನ ನೆನಪಿಟ್ಕೋಬೇಕು. ಅವರೇನೋ ಕಾದಂಬರಿ ಕುರಿತು ಅಥವಾ ನಾಟಕದ ಕುರಿತು ಬರ್ದಿರ್ಬೋದು, ಆದ್ರೆ ಪತ್ರಕರ್ತರು ನಾವು ಕೂಡ ಅದನ್ನ ಅಳವಡಿಸ್ಕೋಬೇಕಾಗ್ತೈತಿ. ಏನ್ ಬರೀತಾರೆ ಗೊತ್ತೇನ್ರಿ? ಕೆಡಸಬ್ಯಾಡ್ರಿ ಕಾಗದ ಗರ್ತಿನ ಮಿಂಡ ಮಸಿ ಕೆಳಗ, ಕೆಡಸಬ್ಯಾಡ್ರಿ ಕಾಗದ ಗರ್ತಿನ ಮಿಂಡ ಮಸಿ ಕೆಳಗ, ತೊಳಿಬ್ಯಾಡ್ರಿ ವಿಷದ ಲೇಖನ ಕುಡಿಯೋ ನೀರಿನೊಳಗ, ತೊಳಿಬ್ಯಾಡ್ರಿ ವಿಷದ ಲೇಖನ ಕುಡಿಯೋ ನೀರಿನೊಳಗ, ಮಾನವಂತರು ಮಾರಿ ಎತ್ತದಂಗ ಬರಿಯ ಬ್ಯಾಡ್ರಿ ತೆಗಲಿ, ಮಾನವಂತರು ಮಾರಿ ಎತ್ತದಂಗ ಬರಿಯ ಬ್ಯಾಡ್ರಿ ತೊಗಲಿ, ಮಾನಗೇಡಿರು ಮಾನಗೇಡಿಗಳು ಮೆರೆಯುವ ಹಂಗ ಬರಿಯ ಬ್ಯಾಡ್ರಿ ಹೊಗಳಿ, ಮಾನಗೇಡಿಗಳು ಮೆರೆಯುವ ಹಂಗ ಬರಿ ಬ್ಯಾಡ್ರಿ ಹೊಗಳಿ ಅಂತ ಬರೀತಾರಲ್ಲ. ಈ ಸಾಲುಗಳನ್ನ ಬಹುಶಃ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು, ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕಿದೆ. ಮಂಜುನಾಥ್ ಮಾತಾಡ್ತಾ ಹೇಳಿದ್ರು ಪತ್ರಕರ್ತ ಭಾಷಣಕಾರನಾಗೋದಕ್ಕೆ ಸಾಧ್ಯ ಇಲ್ಲ ಅಂತ. ನಿಜವಾಗ್ಲೂ ಹೇಳ್ತೀನಿ ಸರ್, ನಿಜವಾದಂತ ಭಾಷಣಕಾರ ಯಾರಾಗೋದಕ್ಕೆ ಸಾಧ್ಯ ಅಂದ್ರೆ ಪತ್ರಕರ್ತ ಮಾತ್ರ ಆಗೋದಕ್ಕೆ ಸಾಧ್ಯ. ಅದು ನನ್ಗೆ ಗೊತ್ತಿದೆ, ನಾನು ಕಂಡುಕೊಂಡಿದ್ದೀನಿ. ಯಾಕಂದ್ರೆ ಸಮಾಜದ ಎಲ್ಲ ಸಿಟ್ಟುಗಳನ್ನ ಬರೀ ನಾವು ಲೇಖನಿಯಲ್ಲಿ ಅಷ್ಟೇ ಕೊಡೋದಲ್ಲ, ಅವಕಾಶ ಸಿಕ್ಕರೆ ಬಾಯಿ ಮಾತಿನ ಮೂಲಕ ಚಾಟಿ ಬೀಸ್ತೀನಿ ಅನ್ನೋದಕ್ಕೆ ಏನಪ್ಪಾ ಅಂದ್ರೆ ನಾವು ನಿಂತಾಗ ಮಾತ್ರ ಸೊಸೈಟಿಗೆ ಏನಾದ್ರೂ ತಿಳಿಲಿಕ್ಕೆ ಸಾಧ್ಯ ಇದೆ. ರವಿ ಬೆಳಗೆರೆ ಅವ್ರದ್ದು ಒಂದು ಸಾಲ ಹಾಕಿದ್ದೀರಿ ನೀವು, ನಿಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ರವಿ ಬೆಳಗೆರೆ ಅವ್ರ ಸಾಲುಗಳನ್ನ ಹಾಕಿದ್ದೀರಿ, ಹೌದಾ? ಬರೀ ಕೆಲಸ ಮಾಡ್ತೀನಿ ಅಂತ ಹೊರಟ್ರೆ ನೀನ್ ಕೆಲಸ ಅಷ್ಟೇ ಮಾಡ್ತೀನಿ, ದುಡ್ಡು ಮಾಡ್ತೀನಿ ಅಂತ ಹೊರಟ್ರೆ ಬರೀ ದುಡ್ಡು ಮಾಡ್ತೀನಿ, ಹೆಸರು ಮಾಡ್ತೀನಿ ಅಂದ್ರೆ ಹೆಸರು ಮಾಡ್ತೀನಿ, ದುಡ್ಡು ಮಾಡ್ತೀನಿ ಅಂದ್ರೆ ದುಡ್ಡು ಮಾಡ್ತೀನಿ. ಆದ್ರೆ ನಿಜವಾಗ್ಲೂ ಕೆಲಸ ಮಾಡಿದ್ರೆ ಹೆಸರು ದುಡ್ಡು ನೀನ್ ಜೋಡಿನೇ ಬರ್ತೈತೆ ಅಂತ ಹೇಳಿದ್ರಲ್ಲ, ಇದಕ್ಕೆ ಉತ್ತಮವಾದಂತ ನಿದರ್ಶನ ನಿಮ್ಗೆ ಯಾರು ಕೊಡ್ಬೋದು ಅಂತಂದ್ರೆ, ನಮ್ಗೆ ಏನಾಗಿದೆ ಗೊತ್ತೇನ್ರಿ, ಪತ್ರಿಕೋದ್ಯಮದ ಬಗ್ಗೆ ಬೇಸಿಕ್ ನಾಲೆಜ್ ಕೆಲವೊಂದಿಷ್ಟು ಜನಕ್ಕೆ ಇಲ್ಲ ಅಂತ. ಪತ್ರಿಕೋದ್ಯಮದ ಬರವಣಿಗೆ ಗೊತ್ತಿಲ್ಲ ಬಹಳಷ್ಟು ಜನ ಪತ್ರಕರ್ತರು ಬಂದಾರಂತ ಏನಾದ್ರಲ್ಲ, ಅದನ್ನ ನಾನು ಅಗ್ರಿ ಒಪ್ಕೊಂತೀನಿ, ನಾನು ನಾನು ಒಪ್ಕೊಂತೀನಿ. ಯಾಕಂದ್ರೆ ಪತ್ರಿಕೆಗಳು ಅನ್ನೋದು ಜನರ ನಾಡಿ ಮಿಡಿತ, ನಾಡಿ ಮಿಡಿತವನ್ನ ಪ್ರತಿನಿಧಿಸುವಂಥದ್ದು. ಸಮಸ್ಯೆಗಳು ಎಲ್ಲಾಗ್ತಾ ಇದೆ ಅಲ್ಲಿ ಏನಪ್ಪಾ ಅಂದ್ರೆ ಪತ್ರಕರ್ತ ಇರಬೇಕು. ಯಾಕಂದ್ರೆ ಪತ್ರಕರ್ತ ಅಂತಂದ್ರೆ ಜನರ ಧ್ವನಿ, ಜನರ ಜೀವ ಅಂತ ಕರಿತೀವಿ. ಎಲ್ರಿಗೂ ಮಾತಾಡಕ್ ಬರಲ್ಲ, ಪತ್ರಕರ್ತ ಮಾತಾಡ್ತಾನೆ, ಪತ್ರಕರ್ತ ಸ್ಪಾಟ್ ಅಲ್ಲಿ ಇರ್ತಾನೆ, ಪತ್ರಕರ್ತ ಸ್ಪಾಟ್ ಅಲ್ಲಿ ಇಟ್ಕೊಂಡು ಕೇಳ್ತಾನೆ ಸಮಸ್ಯೆ ಏನಿದೆ. ಒಬ್ಬ ಸರ್ಕಾರಿ ಅಧಿಕಾರಿ ಬಂದ್ರೆ ಏನ್ ಮಾಡ್ಬೋದು ಅಂತಂದ್ರೆ ಅಪರಾಧ ಪ್ರಮಾಣ ಹೋಗ್ಬೋದು. ಆದ್ರೆ ಒಬ್ಬ ಪತ್ರಕರ್ತ, ನಿಷ್ಠಾವಂತ ಪತ್ರಕರ್ತ ಅಲ್ಲಿ ಕಾಲಿಟ್ಟ ಅಂತಂದ್ರೆ ಆ ಎಂತ ಅಪರಾಧ ಆಗಿದ್ರು ಕೂಡ ಏನಪ್ಪಾ ಅಂದ್ರೆ ಸರಿ ಮಾಡುವಂತ ಅವಕಾಶ ಇದೆ. ಅದಕ್ಕೆ ಪತ್ರಕರ್ತನಿಗೆ ನಾವೇನಂತ ಕರಿತೀವಿ? ಜನರ ಜೀವ ಅಂತ ಕರಿತೀವಿ. ಆದ್ರೆ ಜನರ ಜೀವ ಆಗಿರುವಂತಹ ಪತ್ರಕರ್ತ ಇವತ್ತಿನ ದಿನ ಏನಾಗಿದ್ದಾನೆ ಅನ್ನುವಂಥ ಪ್ರಶ್ನೆಯನ್ನ ನಾವು ನಾವೇ ಮಾಡ್ಕೋಬೇಕಾದಂತ ಒಂದು ಸಂದಿಗ್ಧ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅವ್ರು ಏನ್ ಹೇಳಿದ್ರಲ್ಲ, ಅದು ನಿಜ. ನಂದೊಂದು ಸಜೆಷನ್ ಇದೆ, ಇದನ್ನ ಎಷ್ಟು ಮಟ್ಟಿಗೆ ನೀವು ಸ್ವೀಕಾರ ಮಾಡ್ತಿರೋ ಬಿಡ್ತಿರೋ ನಂಗೆ ಗೊತ್ತಿಲ್ಲ. ಈ ಪತ್ರಿಕಾ ದಿನಾಚರಣೆಯನ್ನ ಆಚರಣೆ ಮಾಡಿ ಇಷ್ಟು ವಿಜೃಂಭಣೆಯಿಂದ ಹಣವನ್ನ ಏನ್ ಖರ್ಚು ಮಾಡ್ತೀವಲ್ಲ, ಆ ವಿಜೃಂಭಣೆಯಿಂದ ಹಣ ಖರ್ಚು ಮಾಡುವಂತ ಜಾಗದೊಳಗೆ ಒಂದು ಕೆಲಸ ಮಾಡಿ ಈ ಹಾರು ತುರಾಯಿ ಮೊಮೆಂಟೋಗಳನ್ನೆಲ್ಲವನ್ನು ಸೈಡಿಗಿಡಿ, ಯಾರಾದ್ರೂ ಪತ್ರಿಕೋದ್ಯಮದಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿ ಅನುಭವಗಳನ್ನು ಹೊಂದಿರುವಂತ ಕೆಲವೊಂದಿಷ್ಟು ಜನ ಪತ್ರಕರ್ತರನ್ನ ಈಗ ಹೇಳಿದ್ರಲ್ಲ, ವಿಜಯಲಕ್ಷ್ಮಿ ಶಿಬ್ರೂರ್ ಅನ್ನೋಂಥವ್ರು ಏನ್ ಅದ್ಭುತವಾದ ಕಾರ್ಯ ಮಾಡ್ತಾರೆ ಗೊತ್ತೇನ್ರಿ? ಅಮ್ಮ ಯಾ ಇದು ಕೇರ್ ಮಾಡಲ್ಲ, ಮುಲಾಜೆ ಇಲ್ಲ. ಸಾವು ಬರ್ತೈತಿ ಬಿಡ್ರಿ, ಯಾವತ್ತಿದ್ರು ಸತ್ಯ ಸಾಯ್ತೀನಿ, ಸಾವಿರಂದ್ರೆ ಫಿಕ್ಸ್, ಹಿಂಗಡೆ ಸಾಯ್ತೀನಿ, ಸತ್ತ ನಂತರ ನನ್ನ ಹೆಸರು ಇರ್ತೈತಲ್ಲ ಅನ್ನೋ ಲೆಕ್ಕದೊಳಗೆ ಅಮ್ಮ ಕೆಲಸ ಮಾಡ್ತಾಳ. ಅಂತವ್ರನ್ನ ಕರೆಸಿ ಇಲ್ಲಿರುವಂತಹ ಪತ್ರಕರ್ತರಿಗೆ ಯಾಕೆ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಆಯೋಜನೆ ಮಾಡಬಾರ್ದು? ಒಂದು ದಿನ ತರಬೇತಿ ಕಾರ್ಯಾಗಾರವನ್ನು ಆಯೋಜನೆ ಮಾಡಿ ಅವರ ಅನುಭವಗಳ ಜೊತೆಯಲ್ಲಿ ಹೊಸತೇನಿದೆ, ಹೊಸ ಟ್ರೆಂಡ್. ಯಾಕಂದ್ರೆ ಈಗ ಪತ್ರಿಕೋದ್ಯಮ ಚೇಂಜ್ ಆಗೈತ್ರಿ. ನಾನು ಬರೇ ಬರವಣಿಗೆ ಗೊತ್ತೈತಿ, ನಾನು ಬರೀತೀನಿ ಅಂದ್ರೆ ಇಲ್ಲ, ನಿಜ ಹೇಳ್ತೀನಿ, ನಾನು ಇಷ್ಟೆಲ್ಲ ಬರೀತೀನಿ, ಹನ್ನೊಂದು ಪುಸ್ತಕಗಳನ್ನ ಬರ್ದಿದ್ದೀನಿ, ಹನ್ನೊಂದು ಪುಸ್ತಕಗಳನ್ನ ಬರ್ದಿದ್ದೀನಿ ಅಂದ್ರೆ ಇವತ್ತು ನಾನು ಬರೀ ಅಂತಂದ್ರೆ ಬರ್ಲಿಕ್ಕೆ ನಿಲ್ಲಲ್ಲ, ಡೈರೆಕ್ಟ್ ಆಗಿ ಲ್ಯಾಪ್ಟಾಪ್ ಇಟ್ಕೊಂಡು ಟೈಪ್ ಮಾಡಕ್ ನಿಂತಿದ್ದೀನಿ. ಬರವಣಿಗೆನೆ ಮರೆತು ಹೋಗುವಂತ ಜಾಗದಲ್ಲಿ ನನ್ನ ಬರವಣಿಗೆ ಅಷ್ಟೇ ಐತಿ ಅಂತಂದ್ರೆ ಕೆಲಸ ಬರಲ್ಲ. ಟೆಕ್ನಾಲಜಿನೂ ಏನಪ್ಪಾ ಅಂದ್ರೆ ಇಂಪ್ರೂವ್ಮೆಂಟ್ ಆಗ್ಲೇಬೇಕು, ಹೊಂದಾಣಿಕೆ ಆಗ್ಲೇಬೇಕಲ್ಲ. ಹಂಗಂತ ಎಲ್ಲದಕ್ಕೂ ಹೊಂದಾಣಿಕೆ ಆಗ್ಬೇಕಂತಲ್ಲ. ಈಗ ಏನಾಗಿದೆ ಅಂದ್ರೆ ಕೃಷಿಯಲ್ಲಿ ಹೊಸ ಟೆಕ್ನಾಲಜಿ ಬಂದಿದೆ, ಹೊಸ ಟೆಕ್ನಾಲಜಿ ಬಂದೈತೆ ಅಂತ ನಾನು ಅಕ್ಸೆಪ್ಟ್ ಮಾಡ್ಕೊಂತೀನಿ ಅಕ್ಸೆಪ್ಟ್ ಮಾಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಕೆಲವೊಮ್ಮೆ ನಾವು ಮಿಸ್ಟೇಕ್ ಮಾಡ್ತಾ ಇದೀವಿ. ಒಂದ್ ಕಡೆಯಲ್ಲಿ ಬೋರ್ಡ್ ಬರ್ದಿದ್ರು ಸರ್, ಬಹಳ ಅದ್ಭುತವಾದಂತ ಬೋರ್ಡ್ ಬರ್ದಿದ್ರು. ಏನು ಅಂತಂದ್ರೆ, ಎತ್ತು ಹೊಗೆ ಉಗುಳಲ್ಲ, ಟ್ರ್ಯಾಕ್ಟರ್ ಸೆಗಣಿ ಹಾಕಲ್ಲ ಅಂತ. ಎತ್ತು ಹೊಗೆ ಉಗುಳಲ್ಲ, ಟ್ರ್ಯಾಕ್ಟರ್ ಸೆಗಣಿ ಹಾಕಲ್ಲ ಅಂತ ಬರ್ದಿದ್ರು. ಏನಿದ್ರ ಅರ್ಥ ಗೊತ್ತೇನ್ರಿ? ನಾವು ಟೆಕ್ನಾಲಜಿಗೆ ಏನೋ ಒಪ್ಕೊಳಕತ್ತಿದೀವಿ, ಅದ್ರ ಜೊತೆ ನಮ್ಮ ಅಂತ್ಯನ ನಾವೇ ಕಂಡ್ಕೊಳಕತ್ತಿದೀವಿ ಅನ್ನೋದನ್ನ ಬಹಳ ಸುಲಭವಾಗಿ ಹೇಳ್ಬಿಟ್ಟಿದ್ರು. ನಮ್ಮ ಪತ್ರಕರ್ತರಲ್ಲಿ ಏನಪ್ಪಾ ಅಂದ್ರೆ ಟೆಕ್ನಾಲಜಿ ಯಾವ್ದನ್ನ ಬಳಸ್ಕೋಬೇಕು, ಯಾವ್ದಕ್ಕಾಗಿ ಬಳಸ್ಕೋಬೇಕು, ಯಾವ ರೀತಿ ಬಳಸ್ಕೋಬೇಕು ಅನ್ನೋದನ್ನ ನಾವು ತಿಳ್ಕೊಂಡಾಗ ಮಾತ್ರ ನಮ್ಮಲ್ಲಿ ಪರಿವರ್ತನೆ ಆಗೋದಕ್ಕೆ ಸಾಧ್ಯ ಅಂತ. ನಾನು ಕೆಲವೊಂದಿಷ್ಟನ್ನ ನಿಮ್ಮ ಹತ್ರ ಮಾತಾಡ್ಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಬಂದಿದ್ದು. ಅದಕ್ಕಾಗಿ ಅವ್ರು ಮಾತಾಡ್ತಂದ್ರೆ ನಾನು ಅನ್ಕೊಂಡೆ ಕ್ಲಾರಿಟಿ ಸಿಕ್ತು. ಇಲ್ಲಿ ಬಹಳ ಜನರ ಮನಸ್ಸಿನೊಳಗೆ ಯಾವ ಪ್ರಶ್ನೆ ಕಾಡ್ತಾ ಇದೆ ಅನ್ನೋದು ನನಗೇನಪ್ಪಾ ಅಂದ್ರೆ ಕ್ಲಾರಿಟಿ ಸಿಕ್ತು. ನೀವಿಷ್ಟು ಉತ್ಸಾಹದಿಂದ ಮಾಡುವಾಗ ನನಗೆ ಅನಿಸ್ತು ಇಲ್ಲಿರುವಂತವ್ರೆಲ್ಲರೂ ಏನಪ್ಪಾ ಅಂತಂದ್ರೆ ತಮ್ಮ ವೃತ್ತಿಗೆ ನಿಯತ್ತಿನಿಂದ ದುಡಿತಾ ಇರೋರು ಅಂತೇಳಿ. ಒಂದು ವೇಳೆ ಒಬ್ಬ ವ್ಯಕ್ತಿ, ನನಗೆ ತಿಳಿದಂಗೆ ಏನಪ್ಪಾ ಅಂತಂದ್ರೆ ಒಬ್ಬ ಸರ್ಕಾರಿ ಅಧಿಕಾರಿ ತನ್ನನ್ನ, ಅದಕ್ಕಾಗಿ ಇಷ್ಟೊಂದು ಪತ್ರಿಕೆಗಳು ಬರ್ತಾ ಇದೆ. ಆದರೆ ಬಂದಂತ ಪತ್ರಿಕೆಗಳು ಎಷ್ಟರ ಮಟ್ಟಿಗೆ ಕ್ವಾಲಿಟಿಯಾಗಿದೆ, ಎಷ್ಟರ ಮಟ್ಟಿಗೆ ನಿಷ್ಠೂರವಾಗಿ ಬರೀತಾ ಇದ್ದಾರೆ. ಯಾಕಂದ್ರೆ ಯಾರೋ ಬೈತಾರೆ, ಯಾರೋ ನನಗೇನು ಅಂತಾರೆ, ಅವ್ರು ಹೇಳಿದ್ ಕರೆಕ್ಟ್. ಪತ್ರಕರ್ತ ಬರೀತಾನೆ, ಬರೆದ ನಂತರ ಏನಪ್ಪಾ ಅಂದ್ರೆ ಅವ್ರ ಮೇಲೆ ಹಲ್ಲೆ ಆಗತ್ತೆ, ಕೇಳೋರು ಯಾರು ಸರ್? ನಿಜವಾಗ್ಲೂ ಇದು ನನಗೆ ನಿಮಗೆಲ್ಲ ಇದು ಬಹಳ ವರ್ಷದಿಂದ ನನಗೂ ಕಾಣ್ತಾ ಇರುವಂತ ಪ್ರಶ್ನೆ. ಪತ್ರಕರ್ತರಿಗೆ ಏನಪ್ಪಾ ಅಂತಂದ್ರೆ ನಾವ್ ಹೇಳ್ತೀವಿ ಎಲ್ಲಾನು, ಅವ್ರು ಮುಂದಿನ ಸಾಲಿನೊಳಗೆ ಕೂಡ್ತಾರೆ, ಪ್ರಶ್ನೆ ಮಾಡ್ತಾರೆ, ಎಲ್ಲಾನು ಹೇಳ್ತೀವಿ, ಓಕೆ ಪತ್ರಕರ್ತರಿದ್ದಾಗ. ಮತ್ತೆ ಇನ್ನೊಂದು ಹೇಳಿದ್ರಿ ಸರ್, ಪತ್ರಕರ್ತರಿಗೆ ವಿಮೆ ಇಲ್ಲ, ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ನಮ್ಮಲ್ಲಿ ಒಂದು ಸಮಸ್ಯೆ ಏನಿದೆ ಅಂದ್ರೆ, ಯಾವತ್ತು ಪತ್ರಕರ್ತರು ಪ್ರೆಸ್ ಮೀಟ್ ಒಳಗೆ ಕವರ್ ಇಸ್ಕೊಂಡು ಬಿಡ್ತೀವಲ್ಲ ಸರ್ ನಾವು, ಅವತ್ತು ವಿಮೆ ಮಾಡ್ತಾರೆ ಗ್ಯಾರಂಟಿ. ಇದನ್ನ ಮಾತ್ರ ಬರ್ದಿಟ್ಕೊಳ್ಳಿ. ಕವರ್ ಇಸ್ಕೊಂಡೆ, ಮನೆಗೆ ಬಂದೆ, ಗಿಫ್ಟ್ ಕೊಟ್ಟ ತಕ್ಷಣ ಮನೆಗೆ ಬಂದೆ ಸರ್. ಇದೇ ಡಿ ವಿ ಗುಂಡಪ್ಪನವ್ರು ಹೇಳ್ತೀವಲ್ಲ ನಾವು, ಬದುಕಂದ್ರೆ ಏನಂತ ತಿಳಿಸ್ಕೊಟ್ಟಿದ್ದೆ ಡಿ ವಿ ಗುಂಡಪ್ಪನವರು. ನನಗ್ ಗೊತ್ತಿರುವ ಹಾಗೆ ಪತ್ರಕರ್ತ.
ಧ್ಯಾನದಿಂದಲೇ ಬೇಡುತ್ತಾ ದಿಕ್ಕೆಟ್ಟ ಮನಗಳಿಗೆ ದಾರಿ ತೋರಿಸೋಣ, ದೀನತೆಯ ತೊರೆದು ದಾನಿಗಳಾಗೋಣ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಎನ್ನುವ.